ಅಭಿಲಾಷ, ಅಭಿಲಾಷ,
ಓಹೋ, ಎಂದೇನು ಸಮಯಕ್ಕೆ ಸರಿಯಾಗಿ ಮನೆಗೆ ಬಂದಿದ್ದೀರಲ್ಲ. ಇವತ್ತಾದ್ರೂ ಸಮಯಕ್ಕೆ ಸರಿಯಾಗಿ ಬರ್ತಿರೋ ಇಲ್ವೋ ಅಂತ ನಿಮ್ಮ ದಾರಿಯಲ್ಲಿ ನಾನು ನೋಡ್ತಾ ಇದ್ದೆ.
ಎನ್ನರಗಿಣಿಯ ಚೆಲುವನ್ನು ಸರಿಯಾದ ಸಮಯಕ್ಕೆ ನಾನು ಬರದೇ ಇರ್ತೇನೇನು? ಅಲ್ಲ ಅಭಿಲಾಷ, ಇವತ್ತು ಬಹಳ ಆನಂದದಿಂದ ಇದ್ದಂತಿರಲ್ಲ, ಮನೆಯಲ್ಲಿ ಅತ್ತಿಗೆ ಇಲ್ಲವೇ?
ಇಲ್ಲ, ಅಕ್ಕ ಭಾವನವರಿಗೆ ಊಟವನ್ನು ಕೊಡ್ಬೇಕು ಅಂತ ಹೊಲಕ್ಕೆ ಹೋಗಿದ್ದಾರೆ. ಅದು ಅಲ್ಲದೆ ಈ ಮನೆಯಲ್ಲಿ ನನ್ನ ನಿನ್ನ ಹೊರತಾಗಿ ಬೇರೆ ಯಾರೂ ಇಲ್ಲ.
ಹೌದು, ಇದೇ ಸಂತೋಷದ ಸಮಯದಲ್ಲಿ ಇಬ್ಬರು ಕೂಡಿ ಯಾಕೆ ಒಂದು ಹಾಡು ಆಡಬಾರದು? ಸಂಗಾತಿಯೇ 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 ಸಂಗಾತಿಯೇ, ನಗುವೆಯ ಮಲ್ಲಿಗೆ ನೀ ಬಳಿ ಬಾ ಮೆಲ್ಲಗೆ, ನಗುವ ಮಲ್ಲಿಗೆ ನೀ ಬಳಿ ಬಾ ಮೆಲ್ಲಗೆ, ನೀನೇ ಮಿನುಗುತ್ತಾರೆ ಮೊಗವ ತೋರೆ, ನೀನೇ ಮಿನುಗುತ್ತಾರೆ ಮೊಗವ ತೋರೆ, ಅಪ್ಸರೆ ಅಪ್ಸರೆ ಅಪ್ಸರೆ,
ಚಂದ್ರಮ ನಾನಿನ್ನ ಪೂರ್ಣಿಮಾ, ನೀನೇ ಚಂದ್ರಮ ನಾನಿನ್ನ ಪೂರ್ಣಿಮಾ, ಮನವ ಕದ್ದು ಚೋರ ನಮ್ಮ ಪ್ರೀತಿಯವರ, ಮನವ ಕದ್ದು ಚೋರ ನಮ್ಮ ಪ್ರೀತಿಯವರ, ಚಂದಿರ ಚಂದಿರ ಚಂದಿರ.
ನಗುವ ಮಲ್ಲಿಗೆ ನೀ ಬಳಿ ಬಾ ಮೆಲ್ಲಗೆ.
ನನ್ನ ಹೃದಯ ವೀಣೆಯು ಮೀಟಿ ನೂರು ರಾಗ ಹಾಡಿದೆ, ನಿನ್ನ ಕಣ್ಣೋಟ ಒಳೆವ ಮೈ ಮಾಟ ಮೋಡಿಯು ಮಾಡಿದೆ.
ಈ ಲಲಿತ ಮೆಲ್ಲಗೆ.
ನನ್ನ ನಿನ್ನ ಮಿಲನ ಎಂದು ಸೇರಿ ಪ್ರೇಮ ಗೀತೆಯು, ನಿನ್ನಯ ಕಣ್ಣ ಕಣ್ಣನ ನೋಟ ಹೊಸತನ ಮೂಡಿತು.
ಏಳುವೆ ಮನದ ಬಯಕೆಯು ತೀರಿಸು ಮನದ ಆಸೆಯು.
ಸಂಗಾತಿಯೇ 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 ಸಂಗಾತಿಯೇ.
ನೋಡಿ, ಅಂದಹಾಗೆ ನಿಮ್ಮಲ್ಲಿ ನಾನು ಒಂದು ಮಾತನ್ನ ಹೇಳ್ಬೇಕಾಗಿತ್ತು.
ಹೌದೌದು, ನನಗಾಗಿ ನೀನೇಕೆ ಅಷ್ಟೊಂದು ಕಾಯಬೇಕಾಗಿತ್ತು?
ಯಾಕೆಂದ್ರೆ ನಿಮ್ಮಲ್ಲಿ ಒಂದು ಮಾತನ್ನ ಹೇಳಬೇಕಾಗಿತ್ತು.
ಕೇಳ ವಿಲಾಸ, ಯಾರು ಬೇಡವನ್ನುತ್ತಾರೆ?
ರೀ, ಅದು ಬನ್ನಿ ಇಲ್ಲಿ. ನನಗಂತೂ ಈ ಮನೇಲಿ ಇದ್ದು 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 ತುಂಬಾ ಬೇಸರವಾಗಿತ್ತು.
ನಾನೇನೋ ಮಾಡಬೇಕು?
ಅದಕ್ಕೆ ನಾವಿಬ್ರು ಈ ಸಂಸಾರವನ್ನ ಬೇರೆ ಮಾಡ್ಬೇಕು.
ಅಭಿಲಾಷ, ಒಮ್ಮಿಂದೊಮ್ಮೆಲೆ ಸುಂದರವಾದ ಸಂಸಾರದಲ್ಲಿ ಬಿರುಕು ತರಲು ನಿಂತಿರುವಲ್ಲ, ಏಕೆ? ಏನಾಗಿದೆ ನಿನಗೆ?
ನೋಡಿ, ದಯವಿಟ್ಟು ನನ್ನ ಮಾತನ್ನ ಕೇಳಿ. ನೀವು ಪಡ್ತಿರುವ ಕಷ್ಟ ನೋವನ್ನ ನನ್ನಿಂದ ನೋಡೋದಕ್ಕಾಗ್ತಾ ಇಲ್ಲ. ಅದು ಅಲ್ಲದೆ ಬೆಳಗ್ಗಿಂದ ಸಂಜೆವರೆಗೂ ಈ ಮನೆಯಲ್ಲಿ ಕೆಲಸ ಮಾಡಿ ಮಾಡಿ ನನಗಂತೂ ಸಾಕಾಗಿ ಹೋಗಿದೆ ರೀ.
ಅಭಿಲಾಷ, ನಮಗೆ
ಅದಕ್ಕೋಸ್ಕರನೇ ನಾವಿಬ್ರು ನಮ್ಮ ಸಂಸಾರವನ್ನ ಬೇರೆ ಮಾಡ್ಬೇಕು ಅಂತ ಹೇಳ್ತಾ ಇದ್ದೀನಿ. ಅದೇ ನನ್ನ ಅಭಿಲಾಷೆ ಕೂಡ.
ಅಭಿಲಾಷ, ನಮಗೆಷ್ಟೇ ಕಷ್ಟ ಬಂದರು ಅದನ್ನು ನುಂಗಿ ನೆಮ್ಮದಿಯಿಂದ ಬಾಳೋಣ. ಸುಮ್ಮನೆ ಮನೆಯ ಸಂಸಾರವನ್ನು ಭಾಗ ಮಾಡಲು ಮುಂದಾಗಬೇಡ.
ರೀ, ನಿಮ್ಗೆ ನಾನು ಏನ್ ಹೇಳಿದ್ರು ಕೂಡ ಅರ್ಥ. ಇವತ್ತು ಎರಡರಲ್ಲಿ ಒಂದು ತೀರ್ಮಾನವಾಗ್ಲೇಬೇಕು. ನೋಡಿ, ನಿಮ್ಮ ಅಣ್ಣನೇ ಆಗಿರ್ಲಿ, ನಮ್ಮ ಮಾವನವರೇ ಆಗಿರ್ಲಿ, ಇವತ್ತು ನಾನು ಕೇಳುವಂತ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡ್ಲೇಬೇಕು. ಈ ಮನೆಯಲ್ಲಿ ಸರ್ವಾಸ್ತಿಯನ್ನ ಭಾಗ ಮಾಡಿ ನನಗೆ ಬೇರೆ ಬದುಕೋದಕ್ಕೆ ಅನುಮತಿಯನ್ನ ನೀಡಲೇಬೇಕು.
ಅಭಿಲಾಷ, ಮಹತ್ವಾಕಾಂಕ್ಷೆಯ ಆಸೆಯ ಚಿಗುರು ನಿನ್ನ ಹೃದಯದ ಭೂಮಿಯಲ್ಲಿ ಬೆಳೆಯದಿರಲಿ. ಇಲ್ಲದ ಆಸೆಗಳನ್ನು ಒತ್ತು ಮನೆಯ ಗುರಿ ಹಿರಿಯರ ಮನ ಕದಡಬೇಡ.
ನೋಡಿ, ನಿಮ್ಗೇನಾದ್ರೂ ಈ ಮಾತನ್ನ ಕೇಳೋದಕ್ಕೆ ಧೈರ್ಯ ಇಲ್ಲ ಅನ್ನೋದೇ ಆದ್ರೆ ಬಿಟ್ಬಿಡಿ. ನಾನೇ ಧೈರ್ಯವಾಗಿ ಈ ವಿಚಾರವನ್ನ ಮಾವನವರ ಹತ್ರ ಕೇಳ್ತೀನಿ. ಈ ನಮ್ಮ ಆಸ್ತಿಯನ್ನ ಭಾಗ ಮಾಡ್ಕೊಡಿ ಅಂತ ನಾನು ಇವತ್ತೇ ಕೇಳೇ ಕೇಳ್ತೀನಿ.
ಈ ಕೆಲಸದಲ್ಲಿ ನಿಷ್ಠುರವಾಗಿ ನೀನು ಹೆಜ್ಜೆ ಮುಂದಿಡಬೇಡ. ನೀನೇ ಮನೆಯನ್ನ ಸರ್ವಾಸ್ತಿಯನ್ನು ಇಬ್ಬಾಗ ಮಾಡಲು ನನ್ನ ಅಪ್ಪಾಜಿಯವರಲ್ಲಿ ಕೇಳಿದರೆ ಅಪ್ಪಾಜಿಯವರ ಮೈ ಮೇಲೆ ದೊಡ್ಡ ಪರ್ವತವೇ ಬಿದ್ದಂತಾಗುವುದು, ಅಣ್ಣ ಅತ್ತಿಗೆಯರ ಹೃದಯವೇ ಸುಟ್ಟಂತಾಗುವುದು. ದಯಮಾಡಿ ಹೇಳ್ತೇನೆ, ತಿಳಿ ಹಾಲಿನ ಬಾಳಿನಲ್ಲಿ ಹಲ್ಲಿಯಾಗಿ ಬಿದ್ದು ಸಂಸಾರವನ್ನು ಒಡೆಯಬೇಡ.
ನೋಡ್ರಿ, ನೀವೇನು ಚಿಕ್ಕ ಮಗು ಅಂತ ತಿಳ್ಕೊಂಡಿದ್ದೀರೇನು? ಬೆಳೆದು ದೊಡ್ಡವರಾಗಿ ಇಷ್ಟ ಎತ್ತರಕ್ಕೆ ನಿಂತಿದ್ದೀರಲ್ಲ, ನಿಮ್ಗೆ ಬುದ್ಧಿ ಅನ್ನೋದೇ ಇಲ್ವೇನು? ನಿಮ್ಮ ಅಣ್ಣನವ್ರ ಹೆಸರಲ್ಲಿ ಈ ಸರ್ವಾಸ್ತಿಯನ್ನ ನಿಮ್ಮಪ್ಪನವರು ಬರ್ದಿದ್ಯಾ ಆದ್ರೆ ಮುಂದೊಂದು ದಿನ ಭಿಕ್ಷೆ ಪಾತ್ರೆಯನ್ನ ಹಿಡಿದು ತಿರುಗುವಂತಾಗುತ್ತೆ ನಮ್ಮ ಜೀವನ.
ಅಭಿಲಾಷ, ಈ ಈ ಈ ನೀನು ತಿಳಿದುಕೊಂಡಷ್ಟು ಅಪ್ಪಾಜಿಯವರಾಗಲಿ ಅಣ್ಣನವರಾಗಲಿ ಅಂತ ಅನಿಷ್ಟರಲ್ಲ. ತಮ್ಮನೆಂಬ ಕಕ್ಕಲತೆ ನನ್ನ ಅಣ್ಣನ ಹೃದಯದಲ್ಲಿದೆ. ಅವರ್ಯಾವತ್ತು ಮನೆಯ ಆಸ್ತಿಯಲ್ಲಿ ನನಗೆ ದ್ರೋಹ ಮಾಡಲಾರರು. ನೀನು ಏನೇ ಹೇಳಿದ್ರು ನಾನು ಮಾತ್ರ ನಿನ್ನ ನಿರ್ಧಾರದಲ್ಲಿ ಭಾಗಿಯಾಗಲಾರೆ. ನನಗೆ ನೆಮ್ಮದಿ ನೆರಳು ನೀಡು, ನಾನಿನ್ನು ಬರುತ್ತೇನೆ.
ಛೇ, ನನ್ನವ್ರಿಗಂತೂ ಮುಂದಿನ ಜೀವನದ ಅರಿವೇ ಇಲ್ಲದಂತಾಗಿದೆ. ಆದ್ರೆ ನನ್ನವ್ರಿಗೆ ಈ ಆಸ್ತಿ ಮೇಲೆ ಆಸೆ ಇಲ್ಲದೆ ಇದ್ರೆ ಏನಾಯ್ತು? ಇದು ನನ್ನ ಗಂಡನ ಆಸ್ತಿ, ಇದರಲ್ಲಿ ಅರ್ಧ ಭಾಗ ನಾನು ತಗೊಳ್ಳೇಬೇಕು.
ಏನಮ್ಮ ತಂಗಿ, ಒಬ್ಳೆ ನಿಂತು ಏನನ್ನು ವಿಚಾರ ಮಾಡ್ತಾ ಇದೆಯಲ್ಲ?
ಅಕ್ಕ, ನನಗಂತೂ ಈ ಮನೆಯಲ್ಲಿ ಇದ್ದು ನೆಮ್ಮದಿನೇ ಇಲ್ಲದಂತಾಗಿದೆ. ನಮ್ಮವರಂತೂ ಸಾಕಾಗಿ ಸುಸ್ತಾಗಿ ಹೋಗಿದ್ದಾರೆ. ಅದಕ್ಕೆ ನಾವಿಬ್ರು ಏನ್ ಯೋಚನೆ ಮಾಡ್ತಾ ಇದ್ದೀವಿ ಅಂದ್ರೆ, ಈ ನಮ್ಮ ಸಂಸಾರವನ್ನ ಬೇರೆ ಮಾಡ್ಬೇಕು ಅಂತ ಯೋಚಿಸ್ತಾ ಇದ್ದೀನಿ.
ಅಭಿಲಾಷ, ಏನಮ್ಮ ಏನು ಅಂತ ಹೇಳ್ತಾ ಇದ್ದೀನಿ ನೀನು? ಅಲ್ವೇ, ನಿನಗೆ ಯಾಕೆ ಇಂಥ ದುರ್ಬುದ್ಧಿ ಬಂತು? ಈ ತುಂಬಿದ ಸಂಸಾರವನ್ನ ಭಾಗ ಮಾಡ್ಬೇಕಂತ ಹೇಳ್ತಾ ಇದೆಯಲ್ಲ. ಈ ವಿಷಯ ಹೇಳುವಾಗ ನಾನೇನೋ ಇದ್ದಿ ಪರವಾಗಿಲ್ಲ, ಒಂದ್ ವೇಳೆ ಈ ಸಮಯದಲ್ಲಿ ಏನಾದ್ರೂ ಮಾವನವರಿದ್ದು ಅವರ ಕಿವಿಗೆ ಏನಾದ್ರೂ ಈ ಮಾತು ಬಿದ್ದಿದ್ರೆ ಅಯ್ಯೋ ದೇವ್ರೆ, ಏನಾಗ್ತಾ ಇತ್ತು ಏನು?
ಏನಾಗ್ತಿರ್ಲಿಲ್ಲ.
ಹೌದಮ್ಮ ಅಭಿಲಾಷ, ದುಡುಕಬೇಡ. ಮನೆಯ ಘನತೆ ಗೌರವಗಳ ಸಂಕೇತವಾದ ಯಾರು ನೆಮ್ಮದಿಯಿಂದ ಬದುಕಿರುವಾಗ ಅಂತಸ್ತಿನ ಅಭಿಲಾಷೆಯಲ್ಲಿ ಅವಿರತವಾದ ಮನೆಯನ್ನು ಮಸಣ ಮಾಡಬೇಡಮ್ಮ.
ಇಲ್ಲ ಭಾವ, ನೀವೇನೇ ಹೇಳಿದ್ರು ಕೂಡ ಇವತ್ತು ಒಂದು ತೀರ್ಮಾನವಾಗ್ಲೇಬೇಕು ಅಷ್ಟೇ. ನೋಡಿ, ನನಗೆ ಈ ಆಸ್ತಿಯಲ್ಲಿ ಪಾಲು ಬೇಕೇ ಬೇಕು. ಇದನ್ನ ಮಾವ ಇದ್ದಾಗೆ ತೀರ್ಮಾನ ಮಾಡಿ ನಮ್ಮ ಪಾಲನ್ನ ನಾವು ತಗೊಂಡಿದ್ದೆ ಆದ್ರೆ ಈ ನಮ್ಮ ಜೀವನವನ್ನ ನೆಮ್ಮದಿಯಾಗಿ ಸಾಗಿಸ್ಬೋದು.
ಮುಚ್ಚೆ ಬಾಯ್ನ, ಯಾರು ಮುಂದೆ ನಿಂತು ಮಾತಾಡ್ತಾ ಇದ್ದೀನಿ ಅನ್ನೋ ಪ್ರಜ್ಞೆ ನಿನ್ಗೆ ಏನಾದ್ರೂ ಇದೆಯೇನು? ನೀನು ಈ ಮನೆಗೆ ಹೆಣ್ಣಾಗಿ ಬರ್ಲಿಲ್ಲ, ನರ ರಾಕ್ಷಸಿಯಾಗಿ ಈ ಮನೆಯ ಆಸ್ತಿಯನ್ನೇ ಕಬಳಿಸಬೇಕು ಅಂತ.
ಅಯ್ಯಯ್ಯೋ, ಎಂತ ಮಾತು! ನಾನಂತೂ ಈ ಮನೆ ಆಸ್ತಿನ ಕಪ್ಪಳಿಸೋದಕ್ಕೆ ಬಂದಿದ್ದೀನಿ. ನೀನು ಮಾತ್ರ ಗುಟ್ಟಾಗಿ ರೂಮಲ್ಲಿ ನಿನ್ನ ಗಂಡನನ್ನ ಕೂರಿಸ್ಕೊಂಡು ನಿಧಾನವಾಗಿ ಬುದ್ಧಿ ಮಾತನ್ನ ಹೇಳಿ ಹಣವನ್ನ ಗಳಿಸೋದಕ್ಕೆ ಬಂದಿದೀಯೇನೆ?
ಅಭಿಲಾಷ,
ಯಾಕೆ ಯಾಕಕ್ಕ ಎತ್ತಿದ ಕೈಯನ್ನ ಅಷ್ಟು ದೂರವಾಗಿ ನಿಲ್ಲಿಸ್ಬಿಟ್ಟಿದೆ? ಹೊಡಿ, ಚಿಕ್ಕಂದಿನಿಂದ ಕೂಡ ಈ ರೀತಿ ಏಟನ್ನ ತಿಂದು ಬೆಳೆದವಳು ನಾನು. ಸುಮ್ಮನೆ ಅಕ್ಕ ತಾನೇ ನೀನು. ನೀನು ಹೊಡೆದ್ರೆ ಹೊಡೆಸ್ಕೊಂಡು ಈ ನನ್ನ ಹೊಟ್ಟೆನ ತುಂಬಿಸ್ಕೊಂಡು ಈ ಮನೆಯಲ್ಲೇ ಬಿದ್ದಿರ್ತೀನಿ. ಛೇ ಛೇ, ಇದೆಲ್ಲ ನನ್ನ ಕರ್ಮ.
ಮಾಧವಿ, ನಿನ್ನ ತಂಗಿ ಒಮ್ಮಿಂದೊಮ್ಮೆಲೆ ಹೀಗೆ ಆಗಲು ಕಾರಣವೇನು?
ಗೊತ್ತಿಲ್ಲ ಸ್ವಾಮಿ, ಅವಳಿಗೆ ಏನಾಗಿದೆ ಏನು? ಒಂದು ವಾರದಿಂದ ಅವಳ ಮನಸ್ಸು ತುಂಬಾ ಮತ್ತರದ ಭಾವನೆಗಳಿಗೆ ತುಂಬ್ತಾ ಇದೆ. ಇಲ್ಲದನ್ನೆಲ್ಲ ಮಾತಾಡ್ತಾ ಈ ಮನೆಯನ್ನೇ ನುಚ್ಚಿದವರು ಮಾಡ್ಬೇಕು ಅಂತ ಇದ್ದಾಳಲ್ಲ, ಮುಂದೆ ಏನ್ ಮಾಡ್ತಾಳೋ ಅದೆಲ್ಲ ದೇವರಿಗೆ ಗೊತ್ತು. ಅಮ್ಮ ತಾಯಿ ಪರಮೇಶ್ವರಿ, ಏನಾದ್ರೂ ಆಗ್ಲಿ ಈ ಮನೆಯನ್ನ ಯಾವುದೇ ಕಾರಣಕ್ಕೂ ಭಾಗ ಆಗದ ಹಾಗೆ ಈ ಮನೆಯ ಚೌಕಟ್ಟು ಒಂದೇ ಆಗಿರುವಂತೆ ನೀನೇ ಕಾಪಾಡ್ಬೇಕಮ್ಮ, ನೀನೇ ಕಾಪಾಡ್ಬೇಕು ಸ್ವಾಮಿ.